ಚನ್ಬಸು ಬಿಟ್ಟು ಬಿಡಪ್ಪ, ಅದು ಹೆಣ್ಣು ಉಪಯೋಗ ಇಲ್ಲ. ಆಕಿ ಜೊತೆಗೆ ಮಾತಾಡೋ ತ್ರಾಣ ನನಗೂ ಇಲ್ಲ. ಆಕಿ ಗಂಡ್ಮಕ್ಳಂತ ನೋಡೋದಿಲ್ಲ, ಹೆಣ್ಮಕ್ಳಂತ ನೋಡೋದಿಲ್ಲ, ಅತ್ಯಂತಿಲ್ಲ ಏನಿಲ್ಲ, ಹಾಗ ಮಾತಾಡ್ತಾಳ ದಡ ದಡ. ಆಕಿ ಹತ್ರ ಮಾತಾಡೋದು ಏನಿಲ್ಲ, ಬಿಟ್ಬಿಡಪ್ಪ. ಆಹಾ ಹಾ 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 ಹಾ, ಬಾರಿ ನಾಟಕ ಆಡ್ತೀರಿ ನೀವದಿರ ನೀವಿಬ್ರು ಅತ್ತಿ ಸುಸಿ, ದೊಡ್ಡ ನಾಟಕಕಾರ ನೀವು. ಮಳ್ಳಿ ಮಳ್ಳಿ ಮಂಚಕ್ಕ ಎಷ್ಟ್ ಕಾಲ ಅಂದ್ರೆ ಮೂರು ಮತ್ತೊಂದೊಂದಿಲ್ಲಂತ ಯಾರ ನಿಮ್ಮಂತಕಿ. ಆಡ್ರಿ, ಕರ್ಕೊಂಬರ್ತೀನಿ ಹಾಟನ, ನನ್ನ ಗಂಡನ್ನ ಅವನ್ನ ಕರ್ಕೊಂಬರ್ತೀನಿ. ಸರಳಿ, ಕರ್ಕೊಂಬರ್ತೀನಿ ಅಂದಿದ್ಯಾ? ಆ ಕುಡುಕ್ ನನ್ನ ಹಾಟ್ಯಾನ ನನ್ನ ಮಗನ್ನ ಕರ್ಕೊಂಬ, ಅವನ ಹತ್ರ ಮಾತಾಡ್ತೀನಿ. ನಿನ್ನಂತ ಕೊಜ್ಜಾಲಿ ಜೊತೆಗೆ ಮಾತಾಡಕ್ ನನಗೆ ಖಂಡಿತವಾಗ್ಲೂ ಆಗಲ್ಲ. ಇಲ್ಲಿಂದ ಹೋಗ್ ಮೊದ್ಲ. ಯಾ ನಾ ಹೋಗ್ಬೇಕ? ಯಾಕ ನಾ ಯಾಕೆ ಹೋಗ್ಲಿ ಅಂತಿ? ನಾನು ನನ್ನನ್ನ ಮನೆ ಬಿಟ್ಟು ಕಳ್ಸಂಗಾಗಿರೇನ? ಬಗೆನ ಹರಿಯೋದಿಲ್ಲ, ಹೇಳ್ತೀನಿ ನಾನು ಆಮೇಲೆ. ಅದೇನ್ ಮಾತಾಡಿದ್ರು ಏನಾರ ಒಂದು ಉಲ್ಟಾ ಮಾತಾಡ್ತೀಯಲ್ಲ, ನಿನಗೇನ್ ಬಂದಿದ್ದಿತ್ತ? ಹಾ, ನನಗೇನ್ ಬಂದತ್ತಂತ ತೋರಿಸ್ತೀನಿ ನಿಮಗ, ತೋರಿಸ್ತೀನಿ ನಿಮಗೆ, ಎಲ್ರಿಗೂ ತೋರಿಸ್ತೀನಿ. ನಾಚಿಕೆ ಮಾನ ಮರ್ಯಾದಿ ಏನಿಲ್ಲ ನಿನಗ, ನಾಚಿಕೆನದೇ ಇಲ್ಲ ನಿನಗ. ಇಲ್ಲೋಡ್ವೆ ಎತ್ತಿ, ಇಲ್ಲೋಡು, ನನಗೆ ನಾಚಿಕೆ ಇಲ್ಲ, ಮಾನಿಲ್ಲ, ಮರ್ಯಾದಿಲ್ಲ ಇಲ್ಲ ನನಗ. ಏನೀಗ ಏನ್ ಹೇಳೀಗ? ಅಯ್ಯಯ್ಯವ್ವ, ಎಂತ ಹೆಣ್ಮಗಳನ್ನ ಮನ್ಯಾಗ ಕರ್ಕೊಂಬಂದಿಟ್ಬಿಟ್ಟ ನಾವು ಊರ್ ಬಾಡ್ಯ. ಏನ್ ಮಾಡ್ಬೇಕು ನಾವು? ಒಟ್ಟ ಹೆಣ್ಣಗರ ಜಮಾದ್ ಎಲ್ಲಿ ನೀನು? ಆ
ಅಮ್ಮರ ಬಿಡ್ರಿ, ಆಕಿ ಬುದ್ಧಿ ಹೇಳೋ ತಾಕತ್ ಯಾರಿಗೂ ಇಲ್ಲ. ಆ, ಕೈ ಬಿಡ್ರಿ ಆಕಿನ. ನಾವು ಅದೇನ ಅಂತಾರಲ್ಲ, ಅಂತಾರ್ಗೆಲ್ಲ ನಾವು ನಮ್ಮ ಸಮಯ ಕೊಟ್ರ ನಮ್ಮ ಸಮಯನ ವ್ಯರ್ಥ ಆಗೋದು ಕೊನೆಗೆ. ಬಿಡ್ರಿ.
ನೋಡ್ ಸರಳ, ಕಾಲು ಕರ್ಕೊಂಡು ಜಗಳಕ್ಕೆ ಬರಬೇಡ. ನಾನು ಮಾತಾಡಲ್ಲ ಅಂತ ತಿಳ್ಕೊಂಡಿ ನೀನು. ನಾನು ಮಾತಾಡಿದ್ನಂದ್ರೆ ಮತ್ತೆ ನೀನು ಮಾನಸಿಕನ ಹಾಕಿದ್ದಿ ಹೇಳಕತ್ತಿ ನಾನು. ಮಾಡ್ತೀರವ ಮಾಡ್ತೀರಿ, ಮಾನಸಿಕನು ಮಾಡ್ತೀರಿ. ಕೊನೆಗೆ ನಿನಗೆ ಈ ಮನೆಗೆ ಏನು ಅಧಿಕಾರ ಇಲ್ಲ ಇರಕ ಅಂತ ನನ್ನನ್ನ ಚಂಡಿಡ್ದು ಹೊರಗೂ ದಪ್ತೀರಿ. ತೋರಿಸ್ತೀನಿ ನಾನು, ತೋರಿಸ್ತೀನಿ, ನಿನಗೂ ತೋರಿಸ್ತೀನಿ, ಆ ಮುದುಕಿಗೂ ತೋರಿಸ್ತೀನಿ. ಐತಿ ಬಾಯಿ ಬಂದಂಗೆ ನನಗ ಮಾತಾಡ್ತೀರಿ ನೀವು. ಯಪ್ಪ ಚನ್ಬಸು, ಬೇಸರ ಮಾಡ್ಕೋಬೇಡಪ್ಪ. ಆಕಿ ಬುದ್ಧಿ ಗೊತ್ತೈತಿ ನಿನಗ, ಎಂತ ಕೊಜ್ಜಾಲ ಐತಂತಂದು. ಮತ್ತೆ ಏನ್ ಮಾಡ್ಬೇಕಪ್ಪ, ಎಲ್ಲ ನನ್ನ ಹಣೆ ಬರ. ಅಂತ ಕೊಜ್ಜಲಿ ಕೈಯಾಗ ದೇವ್ರು ನನ್ನನ್ನ ಇನ್ನ ಸಾಯಿಸ್ಲಾರ್ದ ಆಕಿ ಜೊತೆಗೇನ ಜೀವನ ಸಾಕ್ಸಂಗ್ ಮಾಡ್ಬಿಟ್ಟನ. ಇನ್ನ ಏಟ್ ತೇಬೇಕನ ನಾನು? ಇನ್ನ ತತ ಇನ್ನ ತತ ತೆಗೆದು ಇನ್ನ ಮಿಕ್ಕಿ ಮಿಕ್ಕಿ ಹೋದ್ರೂ ಮುಗಿವಲ್ದಾಗೈತ್ ನೋಡಪ್ಪ.
ಅತ್ತೀರ ಬಿಡ್ರಿ, ನಾನು ಬರಬಾರ್ದಾಗಿತ್ತು ಕರೆನ, ಬಂದೆ, ಅದ್ ತಡಿಲಿಲ್ಲ. ನಾನು ನಮ್ಮ ಅಕ್ಕನ್ ನೋಡ್ಬೇಕಂತನ ಜೀವ ತಡಿಲಾರ್ದ ಬಂದೆ, ಅದು ತಪ್ಪಾತ. ಆತು, ಇನ್ನ ಅವ ಬಂದಂದ್ರ ಅವ ಈಕಿ ಇಬ್ರು ಸೇರಿ ಮನಿನ ರಣರಂಗ ಮಾಡಿರ್ತಾರ. ನಾ ಇನ್ ಬರ್ತೀನಿ ತೋರಿ ಅತ್ತೀರ.
ಬ್ಯಾಡ ಚನ್ಬಸು, ಬೇಡ, ಇರು, ಅದೇನಾಗತ್ತ ಆಗ್ಲಿ. ನಾನು ಎಷ್ಟು ದಿನ ಅಂತ ಆಕಿಗೆ ಅತ್ತಗ ಹೆದರ್ಬೇಕಪ್ಪ ಚನ್ಬಸು ನಾನು? ನೀನ ಹೇಳ. ಬೇಡ ಇರು, ಚಂದಾಗ ಊಟ ಮಾಡುವಂತೆ ಅಂತ.
ಬ್ಯಾಡಕ್ಕ, ಅವ ಸರಿ ಇಲ್ಲ ನಿನ್ನ ಗಂಡ, ಉಪಯೋಗ ಇಲ್ಲವ, ಹೇಳ್ತೀನಿ ಕೇಳು.
ಇಲ್ಲ ತಮ್ಮ, ಇಲ್ಲ, ನಾದಿನಲ್ಲ. ನಡಿ, ಶಾವ್ಗಿ ಬಸ್ತ ಹಪ್ಪಳ ಸೊಂಡಿಗೆ ಎಲ್ಲ ಕರೆದಿಟ್ಟಾಳ, ನಡಿ ಬಾ. ಎಲ್ಲದನ ಇವ ಈ ಕುಡುಕ ಹಾಟ್ಯ ಎಲ್ಲದನ ಇವನ್ ಹುಡ್ಕಾದ ಒಂದ್ ದೊಡ್ಡ ಕೆಲಸ ಆಗ್ಬಿಡ್ತು ನನಗ. ಎಲ್ಲಿ ಕುಡ್ದು ಯಾ ಗಟ್ರ ದಂಡಿ ಮೇಲೆ ಬಿದ್ದು ಒಳ್ಳಾಡಕತ್ತಾನ ಏನ ಊರ್ ಭಾಡ್ಯಾನ ಒಯ್ದು. ಒಂದ್ ರೂಪಾಯಿ ಕೊಡ ಯೋಗ್ಯತೆ ಇಲ್ಲ ಅಂದ್ರೂ ನನ್ ಕಟ್ಕೊಂಬಂದ್ ಇಲ್ಲಿಟ್ಟು ಏನ್ ಮಾಡ್ಬೇಕು ಇವನ್ನ. ಇದೇನಿದು ಸರಳ ಕ್ಯಾರೆಕ್ಟರ್ ಐತಲ್ಲ, ಈ ಕ್ಯಾರೆಕ್ಟರ್ ನಿಜವಾದ ಕ್ಯಾರೆಕ್ಟರ್ ನೋಡಿ ಇನ್ಸ್ಪೈರ್ ಆಗಿ ನಾನು ಈ ಕ್ಯಾರೆಕ್ಟರ್ ತಗೊಂಡಿನಿ. ಆ್ಯಕ್ಚುಲಿ ಸೇಮ್ ಸೇಮ್ ಕ್ಯಾರೆಕ್ಟ್ರು. ನಾನು ನಾಚಿಕೆ ಮಾನ ಮರ್ಯಾದಿಲ್ಲ ಅಂದ್ರೆ ನಂಗೆ ನಾಚಿಕೆ ಮಾನ ಮರ್ಯಾದಿಲ್ಲ, ನಾ ಬಿಚ್ಕೊಂಡು ಕುಣಿತೀನಿ ಅಂತೇಳಿ ಹೇಳಿ ಕುಣಿಯಕ್ಕೆ ಹೋದಂತಹ ಒಂದು ಗ್ರೇಟ್ ವ್ಯಕ್ತಿತ್ವ ಇರೋ ಹೆಣ್ಣನ್ನು ನಾನು ಫಾರ್ the first time ನನ್ನ ಜೀವನದಾಗ ನೋಡಿದ್ದೆ. ಅದು ಅದ ಕ್ಯಾರೆಕ್ಟರ್ನ ತಲೆಯಾಗ ಇಟ್ಕೊಂಡು ಮಾಡೀನಿ. ಆಕಿನ ಯಾವ ಲೆವೆಲ್ಗೆ ಅಬ್ಸರ್ವ್ ಮಾಡೀನಿ ಅಂತ ನೀವು ಥಿಂಕ್ ಮಾಡ್ರಿ.
ಅಯ್ಯ ಸರಳಿ,
ಅಲ್ಲ, ನಿನ್ನ ಮಕ್ಕಕ್ಕೊಂದಿಷ್ಟು ಊರನ ಸಗಣಿ ಹಾಕ್ಲಿ, ಎಲ್ಲಂತ ಹುಡುಕ್ಬೇಕು ನಾನು ನಿನ್ನ? ಎಲ್ಲೋಗಿದ್ದಿ? ಆ ಏನಿದು ನಿನ್ನ ಅವತಾರ? ಏನಿದು ಹಣೆ ಮ್ಯಾಗ ಇಬ್ಬತ್ತಿಯನ್ನ? ಯಾ ಗುಡಿಗೆ ಹೋಗಿದ್ದಿ? ಆ ಏನ್ ಯಾರನ್ನ ಬೋಳಿಸ್ಬೇಕಂತ ಈ ಅವತಾರ ಹಾಕಿಯಪ್ಪ ತಂದೆ?
ಇವತ್ತೊಂದಿನ ನಾ ಕುಡಿಲಾರ್ದಂಗ ಎಷ್ಟ್ ಚಂದ ಮನಿ ಬಾಳೆದ್ದು ಬಕ್ಷಿದು ಮಾತಾಡ್ಬೇಕಂತ ಮನಿಗ್ ನಾ ಬರಕತ್ತೀನಿ. ಚಂದಗ ಜಳಕ ಮಾಡಿ ಕೆರ್ಯಾಗ ಹಂಗ ಹೋಗಿ ಶಿವಪ್ಪನ ಗುಡಿಗೆ ಹೋಗಿ ಒಂದ್ ಕೈ ಮುಗಿದು ಪ್ರಸಾದ ತಿನ್ಕಂತ ನಾ ಬರಕತ್ತೀನಿ. ನೀನೇನಲೇ ನೀನೇನಂತೀಯಲ್ಲ, ಒಳ್ಳೆಯವ್ರಿಗೆ ಒಟ್ಟ ಈ ಪ್ರಪಂಚದ ಬೆಲೆನೇ ಇಲ್ಲೊಳ್ಳೆ ಸರಳಿ. ನೀ ಯಾಕೆ ಎಲ್ಲಿ ಹೊಂಟಿ ಈಗ ಬೀದಿ ಬೀಸುತ್ತಕ್ಕ? ನೀನು ಕೂಲಿಗೆ ಹೋಗಿದ್ದೆಲ್ಲ ಸಾವ್ಕಾರ ಹೊಲಕ್ಕ, ನೀ ಯಾಕೆ ಹೋಗಿಲ್ಲ ಈಗ?
ಕೂಲಿಗೆ ಹೋಗಿ ಬಂದಿದ್ದು ಆತ ತಿರುಗಿ. ಅಲ್ಲಿ ನೋಡ್ಬಾ, ಯಾರು ಬಂದಾರ ಮನೆಗೆ.
ಯಾರ್ ಬಂದಾರ ಮನಿಗೆ? ಯಾರ್ ಬಂದಾರ? ಏನಾತು?
ಮೊದ್ಲು ನೀನು ಇವತ್ತು ಯಾಕೆ ಕುಡ್ದಿಲ್ಲ? ಈ ಅವತಾರ ಯಾಕೆ ಹಾಕಿದಿ? ನನಗೆ ಗೊತ್ತೈತಿ, ನೀ ಕುಡ್ದಿಲ್ಲ ಅಂದ್ರ ಅದ್ರ ಹಿಂದೊಂದು ಏನಾರ ಒಂದು ಬಲವಾದ ಕಾರಣ ಇದ್ದ ಇರುತ್ತ. ಮತ್ತ ನನಗೆ ಎಲ್ಲಿ ಸಂಸ್ಕಾರ ತರ್ತೀಯನ? ಹಿಂಗ ಹಿಂಗ ನಾಟಕ ಮಾಡಿ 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 ರೊಕ್ಕ ಐತನ್ನಂಗ ದೊಡ್ಡ ಜಮೀನ್ದಾರ ಅಂತರ ವೇಷ ಹಾಕೊಂಡು ಅಡ್ಡಾಡಿ ನನ್ನ ಜೀವನ ಹಾಳು ಮಾಡಿದಿ. ಇನ್ನ ಯಾವಕ್ಕಿ ಜೀವನ ಹಾಳು ಮಾಡ್ಬೇಕಂತ ಈಗ ಭಕ್ತನ ವೇಷ ಹಾಕೊಂಡು ಅಡ್ಡಾಡಕತ್ತಿ ನೀನು? ಆ
ಅಯ್ಯಯ್ಯವನ, ಅಲ್ಲ ಸರಳ, ನಾ ಖರೇನ ಒಳ್ಳೆಯವನಾಗಿನಿ, ಇನ್ಮ್ಯಾಗ ಕುಡಿಯೋದಿಲ್ಲ. ಬಾ, ಯಾರ ಬಂದಾರಂದಿಲ್ ಮನಿಗೆ? ಯಾರ್ ಬಂದಾರ ಏನು ನೋಡ, ನಡಿ ನಡಿ
ಬಾ, ನಿನಗ ಇಲ್ಲಡಿಲ್ಲಿ ಅವ್ನ್ ನೋಡಿದೆ ಅಂದ್ರೆ ಹೋಗಿ ನೀನ ಹೆಂಡ ಕುಡ್ದು ಬಂದು ಅವ್ನ ಹೆಣ ಕೆಡುತ್ತಿದಿ. ಅವ್ನ್ ಅಷ್ಟು ಸಿಟ್ಟು ಬರ್ತ ನಿನಗ. ಬಾ, ಮೊದ್ಲು ಮನೆಗೆ ಬಾ.
ನಡಿ, ನಾ ಮನಿಗೆ ಬರಕತ್ತಿದ್ದೀಗ, ನಡಿ ಹೋಗ ನಡಿ, ಬಂದೆ.
ಇವನ್ ಹಕ್ಕಿ ಗೊತ್ತ ತಿಳಿವಲ್ದಾಗೈತಿ.
ಹ್ಞೂ ನಡಿ, ಮತ್ತ್ಯಾಕ್ ಮಗ ನೋಡ್ಕೊಂಡ್ ನಿಂದಿರ್ತಿ? ನಡಿ ಅಂದೆ. ಯಾರ ಬಂದಾರಂತಿ ಮನಿಗೆ, ನೋಡ್ರ ನೋಡ ನಡಿ.
ಆದ್ರೂ
ಆದ್ರೂ ಏನಾದ್ರೂ ಅದನ್ನ ಮನೆ ನೋಡೋಣಂತ. ಈಗ ನಡಿ ಮೊದ್ಲು ಮನಿಗೆ ನಡಿ ಸರಳಿ.
ಅವ್ವ ಅಪ್ಪನ್ನ ಕೇಳಿದಂತ ಹೇಳಪ್ಪ ಬಸ್ಸು. ಹ್ಮ್
ಆತ್ ನೋಡು, ಹುಷಾರಾಗಿರ. ಬರ್ತೀನ್ರಿ ಅಮ್ಮರ, ಬರ್ಲಾ?
ಬೇಸರ ಮಾಡ್ಕೋಬಿಡಪ್ಪ, ಅದಂತ್ರ ತೀರಾ ಮಾನಿಗೆಟ್ಟದ್ದದ. ಆಕೆ ಹಂಗಂದ್ಲಂತಂದು ದಯವಿಟ್ಟು ಬೇಸರ ಮಾಡ್ಕೋಬೇಡ.
ಏ ಇಲ್ರಿ ಅಮ್ಮರ, ಹಂಗೇನಿಲ್ರಿ. ನಡಿಯಲೇ, ಯಾಕ್ ಜೀವ ತಿಂತಿಲ್ಲ ಸರಳಿ, ನಡಿ.
ಲಘು ಲಘು ಬಾರ, ನಿನ್ನ ಬಾಯಾಗರ ಊರನ ಸಗಣಿ ಹಾಕ್ಲಿ. ನೋಡ್ಬಾ ಇಲ್ಲಿ, ನೋಡ್ಬಾ. ನನಗಾದ್ರ ಅವತ್ತ ಓಸ್ರು ಸೇರಿ ನಮ್ ತವ್ರ ಮನೆಯವ್ರ ಬಂದ್ರ ಒಂದ್ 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 ಒಂದು ತುತ್ತ ಅನ್ನಕ್ಕಂದ್ರಿ ಹಠ ಹಠ ಅಂತಂದು. ಈಗ ನೋಡ್ಬಾ ಇಲ್ಲಿ, ನೋಡ್ಬಾ ಇಲ್ಲಿ, ನಿನಗ್ ನಾಯಿ ಹೊಡ್ದಂಗ್ ಹೊಡ್ದಾನಲ್ಲ ಅವ ಬಂದ್ ಮನ್ಯಾಗ ಕುಂತು ಉಣ್ಣೋದು ತಿನ್ನೋದು ಮಾಡಕತ್ತಾನ. ಬಾರ ನಿನ್ ನಿನ್ನ ಹಠನ ಬಾ. ಸರಳಿ, ಏನಿದ ಅಸೈತನ ನಿಂದ? ಆ ಉಣ್ಣ ತಾಟ್ ಕಸ್ಕಂಡಿ ನೀನು. ಆ ನಮ್ಮವ್ವ ನಮ್ಮಪ್ಪ ಬಂದ್ರ ಉಣ್ಣ ತಾಟ್ ಕಸ್ಕಂಡಿ ನೀನು, ನೆನಪೈತಾ ನಿನಗೆ? ಈಗ ಈಕಿ ತಮ್ಮನ್ನ ಅಂದ್ರ ನೀನು ಎಷ್ಟ್ ಚಂದ ಕುಲು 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 ನಕ್ಕೊಂತ ಅಡ್ಗಿ ಮಾಡಿ ಅದು ಮಾಡಿ ಇದು ಮಾಡಿ ತಿನ್ಸುದ. ಬಾ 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 ಬಾ.
ಏನ್ಲೇ ಅದು ಸರಳ? ಆ ಬಾರಪ್ಪ ಬಾಮೈದ, ಆರಾಮದೇನಪ್ಪ ಚನ್ನಬಸ್ಸು? ಯಾವಾಗ ಬಂದಿ? ಮನ್ಯಾಗ ಅತ್ತಿಯರು ಮಾವರು ಎಲ್ಲರೂ ಆರಾಮದಾರ? ಹಾ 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 ಎಲ್ಲರೂ ಆರಾಮದಾರ. ನೀನು ಅಲ್ಲ, ನೀವು ನೀವ್ ಆರಾಮದಿರಾ? ಅನ್ನಪ್ಪ ಅನ್ನು, ಏನಾತು ಸಣ್ಣವ ತಿಳಿದ ಅಂತಿದಿ ಅನ್ನು, ನೀನನ್ನು ನನಗೇನು ಬೇಜಾರಿಲ್ಲಪ್ಪ, ಅನ್ನ ಅನ್ನ.
ಅತ್ತಿಯರ, ಇದೇನ್ರಿ ಹಣಿ ಮ್ಯಾಗ ವಿಭೂತಿ? ಕುಡಿ ಕುಡಿಲಾರ್ದಂಗ ತೂರಾಡ್ಕೊಳ್ಳ ಬರ್ಲಾರ್ದಂಗ ಬಂದಾರ ನಿಮ್ಮಗ? ನನಗಂಕರ್ ನಂಬಕ್ಕಾಗಲ್ರಿ. ಆಮೇಲೆ ಚನ್ಬಸನ್ ನೋಡಿ ಅವರ ಮಾತಾಡ್ಸಕತ್ತಾರ. ಇದು ಏನ್ರಿ ಅತ್ತಿಯರ? ತಡಿಯವ್ವ ಸರಸ್ವತಿ, ತಡಿ, ನನಗೂ ಏನು ತಿಳಿವಲ್ದ, ನೋಡಣ ತಡಿ.
ಅಂದಂಗ ಅಡಿಗೆ ಅಡಿಗೆ ಮಾಡಿ ಉಣ್ಸಿರೇ ಇಲ್ಲವಾ? ಆ ಸರಸ್ವತಿ, ಏನ್ ಮಾಡಿದ್ದೆ ಅಡಿಗೆನ ನಿನ್ ತಮ್ಮಗ?
ಅದು ಶಾವ್ಗೆ ಬಸ್ತಿದ್ದೆ, ಶಾವ್ಗೆ ಬಸ್ತ ಅನ್ನ ಸಾರು ಮಾಡಿ ಸಂಡ್ಗಿ ಕರ್ದಿದ್ದೆ, ಮಜ್ಜಿಗೆ ಮೆಣಸಿನ್ಕಾಯಿ ಎಲ್ಲ ಮಾಡೀನಿ.
ಹಾ ಚಲೋ ಆತ್ ನೋಡ. ಹ್ಮ್ ಆ ಆಮೇಲೆ ಇವತ್ತಿರ್ಬೇಕಪ್ಪ ಚನ್ಬಸ್ಸು, ಹೋಗ್ಬೇಡ. ಏನ ಆ, ಒಂದು ಮುಖ್ಯವಾದ ವಿಷಯನ ಮಾತಾಡ್ಬೇಕು. ಅದಕ್ಕ ನಾನು ಗುಡಿಗೆ ಹೋಗಿ ಚಂದಾಗ ಎಲ್ಲ ಅರ್ಚನೆ ಗಿರ್ಚನೆ ಮಾಡಿಸ್ಕೊಂಡು ದೇವ್ರ ಹತ್ರ ಬೇಡ್ಕೊಂಡು ಬಂದೀನಿ. ಹಾ ಹ್ಮ್ ಇಲ್ಲಿ ಬೇಡ ಮಾತಾಡೋದು, ನಡ್ರಿ ಒಳಗೂ ಮಾತಾಡು ನಡ್ರಿ. ಅಂದಂಗ ಸುಮಿತ್ರ ಎಲ್ಲದಾಳ?
ಏ ಏ ಏ
ಯಾಕ ಸರಳಿ, ಯಾಕ ಯಾಕ ಹಂಗ್ ಕೂಗ್ಯಾಡಕತ್ತಿ? ಏನಾತು, ಏನ್ ತ್ರಾಸಾತ್ ನಿನಗ? ಹೇಳ ಹೇಳ.
ನಿನಗೇನು ಬಂದತ ನಿನಗ ನಿಗಿರ್ಕೊಂಡು ಹೋಗಂತದ ಗಂಡ್ಸ?
ಏನಾತು?
ಏನಾತಂತ ಕೇತಿಯಲ್ಲ, ನಿನ್ನ ಊರಾರ ಮುಂದ ಏನಾತಂತ ಕೇಳ್ತಿಯಲ್ಲ, ನೀನೆಂತ ಗಂಡ್ಸ ನೀನು, ನೀನೆಂತ ಗಂಡ್ಸ? ಊರಾರ್ ಮೂರೇ ಓ ಥು, ಊರಾರ್ ಮುಂದೆಲ್ಲ ನಿನ್ನನ್ನ ನಾಯಿ ಹೊಡೆದಂಗ ಹೊಡೆದ ನಿನ್ನನ್ನ ಗಟರದಾಗೆಲ್ಲ ಉಳ್ಳಾಡ್ಸನವ ಅಂತವನ್ನ ಇಂಥ ಪರಿ ಆತಿಥ್ಯ ಮಾಡಕತ್ತಿಯಲ್ಲ, ನಿನಗೇನು ಬಂದಿದ್ದಿತ್ತ? ನೀನು ಕುಡ್ದಿದ್ರ ಚಲೋ ಇತ್ತ ಏನ? ಎದಕ್ ಕುಡ್ಲಾರ್ದ ಬಂದಿ ಇವತ್ತು ನೀನು?
ಥೋ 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 ಥೋ.
ನೀ ಎಂತ ಆತ್ಮ ನೀನ?
ಸುಮ್ನಿರುಳು ಸರಳ, ಅಪರೂಪಕ್ಕೆ ಬಂದ ನನ್ನ ಬಾಮೈದ, ಒಂದಿಟ್ಟು ಬಾಯ್ ತುಂಬ ಒಂದ್ ನಾಲ್ಕು ಮಾತಾಡ್ತೀನಿ ಚಂದಾಗ, ಮಾತಾಡಕರ ಕೊಡು. ನಡ್ರಿ ಎಲ್ಲರೂ ಒಳ ನಡ್ರಿ. ನಾ ಏನ ಕೇಳಿದ್ನಿ ಅವ್ವ, ಸುಮಿತ್ರ ಇಲ್ಲದಳ ಅಂತ ಕೇಳಿದೆ.
ಸ- ಸ- ಸುಮಿತ್ರಾ ಒಳಗದಳ. ಆ, ಇ- ಇ- ಯಾಕ ಊ- ಊರಾಗ ಯಾರು ಏನಾರ ಅಂದ್ರನ?
ಅದು ಯಾರ್ ಬೇ? ಅದು ನಮ್ಮ ಸುಮಿತ್ರನ್ ಬಗ್ಗೆ ಮಾತಾಡೋರು ಯಾರು ಬೇ ಅವರು? ಏನಾರ ಮಾತ್ ಮಾತಾಡಿದ್ರ ನಾ ಬಿಡ್ತೀನ, ಅವ್ರು ಅಲ್ಲೇ ಹಲ್ಲು ಉದುರ್ಸಾಗಿಲ್ಲ ನಾನು. ಆ
ನಾನ್ ಎದಕ್ ನಿನ್ ಕರ್ಕೊಂಬಂದಿ? ನೀನ್ ಏನ್ ಮಾಡಕತ್ತಿ? ಆ ನಿನ್ನ ಬಾಮೈದಂದ ಕುಶಲೋಪರಿ ಕೇಳಲಿ ಅಂತ ಕರ್ಕೊಂಬಂದಿನ ನಾನು ಇಲ್ಲಿನ್ನ. ಕೇಳ ಕೇಳ, ಎದಕ್ ಬಂದಾನ, ಏನ್ ಹರ್ಕತ್ತಿತ್ತ? ನಂತವ್ರ ಮನಿಯಾರ ಇಲ್ಲಿ ಯಾರು ಕಾಲಿಡಬಾರ್ದು ಅಂತಂದು ನೀನು ಕರಾರ ಮಾಡಿ ನಿಮ್ಮವ್ ಕರಾರ ಮಾಡ್ಯಾಳ. ಮತ್ತ ಈಕಿ ತವ್ರ ಮನೆಯವ್ರು ಯಾಕೆ ಬರ್ಬೇಕ? ಅವನೇನ್ ಕೇಳ್ತಿಲ್ಲ ಊರ್ ಹಡಿಬಿಟ್ಟಿ, ನಾ ಹೇಳ್ತೀನಿ ಕೇಳ. ಅವ್ರ ತವ್ರ ಮನೆಯವ್ರು ಬರ್ತಾರ, ಇರ್ತಾರ, ಉಂತಾರ, ತಿಂದರ್ ತಿಂತಾರ. ನಾಲ್ಕು ದಿನ ಅಲ್ಲ, ನಲ್ವತ್ ದಿನ ಇರ್ತಾರ. ನಲ್ವತ್ ದಿನ ಸವಿತಾ ಅವ್ರೆ, ಮತ್ತೆ ನಲ್ವತ್ ದಿನ ನಲ್ವತ್ ದಿನ ಇರ್ತಾರ. ಅದನ್ನ ಕೇಳಕ್ ನೀನ್ ಯಾರ್ಲೆ? ನಿಮ್ಮಪ್ಪಂದನ ಮನಿ ಇದೆ, ನಿಮ್ಮಪ್ಪನ ಮನಿ ಇದೆ, ನಿಮ್ಮಪ್ಪಂದು ಅಲ್ಲಲ್ಲ, ನಿಮ್ಮಪ್ಪಂದು ಅಲ್ಲ. ನೀನು ಈ ಮನೆಗೆ ಸೊಸೆಯಾಗೆ ಬಂದಿದ್ದಿ, ನಿಮ್ಮಪ್ಪಂದನ ಮತ್ ಮನಿ. ಹೂನ್ಲೇ ಹೂನ್ಲೇ ಹಡಿಬಿಟ್ಟಿ. ಹ್ಞೂ, ನಾನು ನನ್ನ ಸೊಸಿ ಈ ಮನೆಗೆ ಸೊಸ್ತರಾಗೆ ಬಂದೀವಿ. ಆದ್ರ ಚಂದಾಗ ನಾಲ್ಕು ಮಂದಿಗೆ ತಾಳಿ ಕಟ್ಟಿಸ್ಕೊಂಡು ಸೇರು ಹೊದ್ದು ಹೊಸ್ಲಿಗೆ ಮಳಿ ಬಡ್ದು ಚಂದಾಗ ಸ್ವಸ್ತ್ಯಾರ ಅಂತ ಅನ್ಸ್ಕೊಂಬಂದಿವಿ. ನಿನ್ನಂಗ ಬಗಲಾಗ ಸೀರೆ ಇಟ್ಕೊಂಡು ಗಂಡ ಗಂಡ ಮದುವೆ ಆಗಿರೋ ಗಂಡಸಿಂದ ಓಡಿ ಬಂದಿಲ್ಲ ನಾವು. ಏನ ನಿನ್ನಂಗ ಓಡಿ ಬಂದು ಗಂಡ್ರಾಮಿ ಗಂಡ್ರಮಿ ರಂಗ ಆಡಕತ್ತಿಲ್ಲ ನಾವು. ನನಗ ಬಾಯಾಗ ಮತ್ತೆ ಇನ್ನ ತರ್ಸ್ಬೇಡ ಎಲ್ಲಾನು. ಎದಕ್ಕೆ ಬರಬಾರ್ದು ನಿನಗೂ ಗೊತ್ತೈತಿ. ನಿಮ್ಮ ಅಣ್ಣನ ಯೋಗ್ಯತೆ ಏನು, ಈ ಬ- ಚನ್ನಬಸು ಯೋಗ್ಯತೆ ಏನೈತ ನಿನಗೂ ಗೊತ್ತೈತಿ. ಬೇಡ, ಸುಮ್ಮನೆ ಅನ್ಯಾಯವಾಗಿ ನೀ ಜಗಳ ಮಾಡಕತ್ತೀಯ, ಮತ್ತೆ ಮುಂದೆ ಏನಾಗುತ್ತೆ ಅದ್ರ ಪರಿಣಾಮ ನಾನಂತರ ನಿನಗೆ ಯಾವ್ದ ಕಾರಣಕ್ಕೂ ಹೇಳಾರೆ. ಮತ್ ನೀನ್ ಇಲ್ಲಿರೋದು ನಿನಗೆ ಒಂದ್ ಜಗತ್ನಾಗ ಹೇಳ್ತೀನಿ. ನನಗೂ ಒಂದ್ ತಾಳ್ಮೆ ಐತಿ, ಅದು ಕೆಡ್ತ್ರಂದ್ರ ಮಾತ್ರ ಸರಳಿ ನಿನ್ ಗ್ರಹಚಾರ ಕೆಡ್ತಂತ ತಿಳ್ಕ ನೀನು.
ಥೋ ಯವ್ವ, ಸ್ವಲ್ಪ ಸಮಾಧಾನ ಮಾಡ್ಕೋ, ನಡ್ರಿ ಒಳಗ. ಏನೋ ಖುಷಿ ವಿಚಾರ ಹೇಳ್ಬೇಕಂತ ನಾವ ಆಗಿದ್ದ ಬಂದೀನಿ, ನನ್ ಕಡೆ ಗಮನನ ಕೊಡ್ವಲ್ರಿ. ಸರಳಿ, ಇನ್ನೊಂದು ಮಾತು ನಿನ್ನ ಬಾಯಾಗ ಏನಾರ ಬಂತಂದ್ರ ಹೆಂಡ ಕುಡಿದನ ಹೆಂಡ ಕುಡ್ದಾಗ ಹೆಂಗಿರ್ತಾನ ತೋರ್ಸ್ಬೇಕಾಗತ್ ನಿನಗ, ಹೇಳ್ತೀನಿ ನೋಡ್ ನಾನು.
ನಿನ್ನ ಊರ ಹಾಟೆನ ಒಯ್ದು ಆತ ಮಾಡ್ತೀನಿ ನಿನಗ. ಬಾ ಈಗ ಸರಳಿ ಸರಳಿ ಅಂತಂದು ನಿನಗೆ ಮಾಡ್ತೀನಿ ನಿನಗ.
ಹ್ಮ್ ಬಾಮೈದ ನಡಿಯಪ್ಪ, ಒಳ ನಡಿ.